ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮನ ನೋಡ್ತಾ ಇದ್ರೆ ನಮಗೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ಚೀಮಾರೆ ಆಗಂತ ಒಂದು ಸನ್ನಿವೇಶ. ಇವತ್ತು ಬಾಂಬೆ ಸರ್ಕಾರ ವೆಂಕಟಸಾಮಣ್ಣವ್ರನ್ನ ಗುರುತಿಸಿ ಇದೊಂದು ಪ್ರಶಸ್ತಿ ಕೊಟ್ಟಿದೆ ಅಂದ್ರೆ ನಿಜವಾಗ್ಲೂ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಸರ್ಕಾರಕ್ಕೆ. ರಾತ್ರಿ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಚಂದ್ರಣ್ಣ ನನಗೆ ಫೋನ್ ಹಾಕಿದ್ರು, ಅಣ್ಣ ರಾಮಲಿಂಗಯ್ಯನವ್ರಿಗೊಂದು ಫೋನ್ ಮಾಡೋಣ, ಒಂದು ಫೋಟೋ ಕಳಿಸಿ ಅಂತ. ಏನ್ ಕಣ ಅಂತಂದೆ. ಇಲ್ಲ ಅಣ್ಣವ್ರಿಗೆ ನಾಳೆ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀವಿ ಅಂತ. ಆಮೇಲೆ ಇವತ್ತು ನಮ್ಮದೇ ಒಂದು ಹೋರಾಟ ಬೇರೆ ಇಟ್ಕೊಂಡಿದ್ವಿ. ಆ ಹೋರಾಟನ ಇವತ್ತು ಬದಿಗೊತ್ತಿ ಅವ್ರಿಗೊಂದು ಪ್ರಶ್ನೆ ಇದು ಕೊಟ್ಬಿಟ್ಟು ಮನವಿ ಕೊಟ್ಬಿಟ್ಟು ನೆಕ್ಸ್ಟ್ ಮಾಡಿ ಮೂವತ್ತೊಂದನೇ ತಾರೀಕು ಮಾಡ್ತೀವಿ ಅಂತೇಳಿ ಹೋರಾಟಕ್ಕೆ ನಾನು ಬಂದ್ಬಿಟ್ಟೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ಹೇಳ್ತಾ ಇದ್ರು ನಮ್ಮ ಹರಿರಾಮ್ ಸಾಹೇಬರು, ಹಣ ಹತ್ತತ್ತು ಸಾವಿರ ರೂಪಾಯಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಒಂದು ಡಾಕ್ಟರೇಟ್ಗಳು ಸಿಗ್ತಾವ್ರಣ ಅಂತೇಳಿ. ಇದಕ್ಕೆ ನನಗೊಂದು ಸುಮಾರು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದಗಡೆನೆ ನಮಗೆ ಒಂದು ಈ ಚೆನ್ನೈಗೆ ಮತ್ತು ಆಮೇಲೆ ಕೇರಳಗೆಲ್ಲ ಕರ್ಕೊಂಡು ಹೋಗಿದ್ರು ನನ್ನ ಒಂದು ಇಬ್ಬರು ಮೂವರು. ಅಣ್ಣ ಮೂವತ್ತು ಸಾವಿರ ಕಾಸು ಕೊಡೋಣ, ನಿನಗೆ ಡಾಕ್ಟ್ರೇಟ್ ಕೊಡಿಸ್ತೀನಿ ಅಂತ ಮೂವತ್ತು ಸಾವಿರ ಕಾಸು ಕೊಟ್ಟೆ. ಆಮೇಲೆ ಅಲ್ಲಿ ಅವರು ಡಾಕ್ಟ್ರೇಟ್ ಕೊಡ್ತಾ ಇರೋದು ನನ್ನ ಕಣ್ಣಲ್ಲಿ ನೋಡ್ಬಿಟ್ಟೆ ನಾನು. ನೋಡ್ಬಿಟ್ಟು ಯಾವ್ದಂದ್ರೆ ಈ ಪ್ಯಾಂಟ್ ಈ ಥರ ಇರ್ತದೆ, ಶರ್ಟ್ ಇದೇ ಥರ ಇರ್ತದೆ, ಒಂದು ವಿಚಿತ್ರ ವಿಚಿತ್ರ ಡಾಕ್ಟ್ರೇಟ್ ಕೊಡ್ತಾ ಇದ್ದಾರೆ. ನಾನು ಕೊಟ್ಟಿದ್ದು ಮೂವತ್ತು ಸಾವಿರ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಆ ಡಾಕ್ಟ್ರೇಟ್ ಬೇಡಪ್ಪ ಯಾವ್ದು ಬೇಡ ನಾನು ವಾಪಸ್ ಬಂದ್ಬಿಟ್ಟೆ ಬಂದ್ಬಿಟ್ಟೆ. ನಿಜವಾದ ಡಾಕ್ಟ್ರೇಟ್ ಸಿಗೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಆಮೇಲೆ ಇದು ಯಾವ ಡಾಕ್ಟ್ರ್ ನಾನು ಆಮೇಲೆ ನಾನು ಎಮ್ ಎ ಎಜುಕೇಷನ್ ಕಂಪ್ಲೀಟ್ ಮಾಡಿದೆ ಮೈಸೂರು ಯೂನಿವರ್ಸಿಟಿಯಲ್ಲಿ, ನಮಗೇನು ಅವಶ್ಯಕತೆ ಇರಲಿಲ್ಲ. ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂಬೇಡ್ಕರ್ದು ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಸರ್ಕಾರಕ್ಕೆ ಏನು ಪ್ರಶಸ್ತಿ ಕೊಡ್ರಪ್ಪ ಅಂತೇಳಿ ಒಂದು ಲೆಟರ್ ಕೊಟ್ಟರು. ನಾನು ಲೆಟರ್ ಕೊಟ್ಟೆ, ನಾನು ಹಿನ್ನೆಲೆ ಎಲ್ಲ ನೋಡ್ಬಿಟ್ಟು ಎಲ್ಲ ಇದು ಮಾಡಿದೆ. ಆಮೇಲೆ ನಾನು ಆ ಡಾಕ್ಟ್ರೇಟ್ ಕೊಡ್ತಾರೆ ಅಂತ ನಾನು ಕೊಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಆಮೇಲೆ ಲಕ್ಷ್ಮಣ್ ರೆಡ್ಡಿ ಏನು ಮಾಡಿದೆ ಅಂದರೆ ಒಂದು ಪ್ರಶಸ್ತಿ ಕೊಟ್ಟ ನನಗೆ. ಆ ಪ್ರಶಸ್ತಿಯಲ್ಲಿ ನನ್ನ ಹೆಸರು B R doctor B R Muniraj ಅಂತ ಬರ್ಕೊಟ್ಟ ಲೆಟರ್ ಕೊಟ್ಟರು ನನಗೆ. ನನಗೆ ಕೊಟ್ಟು ಅವರೇ ನೋಡಿಲ್ಲ, ಇದೇನ್ರಿ ನಾನು ಡಾಕ್ಟ್ರೇಟ್ ಕೊಟ್ಬಿಟ್ಟು ಯಾವ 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 ಇನ್ಸ್ಟಿಟ್ಯೂಟ್ ಮಾಡ್ತಾರೆ ಡಾಕ್ಟ್ರೇಟ್ ರೀ ಇದೇನ್ರಿ ಅಂತ ನಾನು ನನಗೆ ಆಶ್ಚರ್ಯ ಪಟ್ಬಿಟ್ಟೆ ನನಗೆ. ಇಲ್ಲ ಸರ್, ಗೌರ್ಮೆಂಟೇ ಕೊಟ್ಟೋದು, ನೀವು ತಗೊಳ್ಳಿ ಸರ್. ಮಹಾದೇವಪ್ಪನು ಸಿ ಎಮ್ಮು ಮತ್ತು ಡಿ ಕೆ ಶಿವಕುಮಾರ್ ಮೂರು ಜನ ಸೈನ್ ಮಾಡಿ ಗೌರವ ಡಾಕ್ಟ್ರೇಟ್ ಕೊಟ್ಟರು. ಇದೇನ್ರಿ ಅನ್ಕೊಂಡು ನಾನು ಒಂದು ಆಶ್ಚರ್ಯ ಪಡೆ ಬಿಡ್ರೆ ಅಂತ ಅಂತ ಬಿಸಾಕ್ಬಿಟ್ಟೆ ನಾನು, ತಗೊಳೋದು ಬೇಡ ಇದು ಅಂತ ಬಿಟ್ಬಿಟ್ಟೆ. ಆಮೇಲೆ ನಂತರ ಮೂರ್ನಾಲ್ಕು ದಿನ ಹಿಂದೆ ಬಿಟ್ಕೊಂಡು ನಮ್ಮ ಲಿಂಗರಾಜ್ ಅವರು ವಿಜಯನಗರದವರು, ಅಣ್ಣ ನಿನಗೆ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟವರು ಮಣಿವಣ್ಣವರು ತಗೊಂಡೋಗ್ಬೇಕಂತೆ ಅಂತ ಹೇಳಿದ್ರು. ಏ ಎಷ್ಟು ಜನ ಕೊಡ್ತೀರಾ ಇದೆಲ್ಲ, ಇದು ಯಾವ ಯಾವ ಯೂನಿವರ್ಸಿಟಿ ಮಾಡೋಣ? ಆಮೇಲೆ ಅದು ನೋಡಿದ್ರೆ ಆಮೇಲೆ ಗೌರವದಿಂದ ಬಂದು ಒಂದು ಡಾಕ್ಟ್ರೇಟು ಗೌರ್ಮೆಂಟ್ ಕೊಡ್ತು ನನಗೆ. ಅದನ್ನು ನಾನು ಫಾಲೋ ಮಾಡ್ಕೊಂಡು ಇರಲಿ, ಯಾಕಂದರೆ ಇದು ಮಾಡೋಕೆ ಹೋದ್ರು ಇದು ಮಾಡೋದು. ಆದರೆ ಈಗ ಪೀಪಲ್ಸ್ ಆಫ್ ಸೊಸೈಟಿಯವರು ಕೊಟ್ಟಿದ್ದಾರಲ್ಲ ಒಂದು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ಅದು ಅಂತಿಂಥ ಪ್ರಶಸ್ತಿ ಅಲ್ಲ, ಅಂತಿಂಥ ಪ್ರಶಸ್ತಿ ಅಲ್ಲ. ಈ ಒಂದು ವಿಚಾರದಲ್ಲಿ ನಾನು ನಮ್ಮ ಸ್ನೇಹಿತರಾದ ರಾಮಲಿಂಗಯ್ಯ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಬಂದ ಕೂಡಲೇ ನನಗೆ ಗೌರವ ಕೊಟ್ಟಿದ್ದಾರೆ. ಆಮೇಲೆ ನೋಡಿದೆ ಇಮಿಡಿಯೇಟ್ಲಿ ವಾಟ್ಸಪ್ಪಲ್ಲಿ ನೋಡಿದೆ, ಭಾಳ ಸಂತೋಷ ಪಡೋದು. ನಾನು ಈ ವಿಚಾರ ಅಣ್ಣ ಯಾರಿಗೂ ಹೇಳ್ತಾರೆ ಹೊರಟ್ಬಿಟ್ಟಾರಲ್ಲ ಒಬ್ಬರೇ, ನಾವು ಹೋಗ್ಬೇಕಾಯ್ತು ಜೊತೆಯಲ್ಲಿ ಅಂತ ಹೇಳಿದ್ರೆ. ಸುಮಾರು ಸರಿ ನಾನು ಅಣ್ಣವರಿಬ್ಬರು ಫ್ಲೈಟಲ್ಲಿ ಸುಮಾರು ಕಡೆ ಬಾಂಬೆಗೆ ಹೋಗಿದ್ದೀವಿ. ಆಮೇಲೆ ಅವ್ರದ್ದು ಬಹಳ ಆದಂಥ ಇಲ್ಲಿ ಸುಮ್ಮ ಸುಮ್ಮನೆ ನಾವು ಇಲ್ಲಿ ಕುತ್ಕೊಂಡು ಹೋರಾಟ ಮಾಡೋದಲ್ಲ, ಆ ಹಿನ್ನೆಲೆಯಲ್ಲ ದೇಶ ಸುತ್ತಬೇಕು, ರಾಜ್ಯಗಳು ಸುತ್ತಬೇಕು, ಆಚೆಗಡೆ ಓಡಬೇಕು. ಇವತ್ತು ಸೆಂಟ್ರಲ್ನಲ್ಲಿ ರಾಮದಾಸ್ ಅಠಾವಲೆ ಕರೆದು ಕರೆದು ಸೆಂಟ್ರಲ್ ಮಿನಿಸ್ಟರ್ ಕೊಡ್ತಾರಂದ್ರೆ ಅದು ಸುಮ್ ಸುಮ್ಮನೆ ಕೊಡ್ತಾ ಇಲ್ಲ ಅವ್ರಿಗೆ. ಅವರ ಸಾಧನೆಗಳನ್ನ ಗುರುತಿಸಿ ಅವ್ರ ಸಾಧನೆಗಳು ಏನಿದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಆಮೇಲೆ ತಿರ್ಗಾ ನಾನು ಉತ್ತರ ಪ್ರದೇಶಕ್ಕೆ ಹೋಗಿ ಪ್ರತಿಯೊಂದು ಕಡೆ ನಾನು ಅವ್ರ ಜೊತೆಯಲ್ಲಿ ನಾನು ಪ್ರವೇಶ ಮಾಡಿದ್ದೀನಿ. ನಾ ಪಾಪ ಕಾರನ್ನು ಕುಟ್ಕೊಂಡು ನಮ್ಮಿಂದ ಫಾಸ್ಟಾಗಿ ನಡೀತಾ ಇರ್ತಾರೆ. ಆ ಒಂದು ಎಲ್ಲರಿಗೂ ಬೇಕಾಗಿದೆ. ಈ ಒಂದು ರಾಜ್ಯ ಸರ್ಕಾರಕ್ಕೆ ನಾನೊಂದು ಮನವಿ ಸಲ್ಲಿಸ್ತೀವಿ, ರಾಜ್ಯ ಸರ್ಕಾರ ಅವ್ರನ್ನ ಕರೆದು ಬಿಟ್ಟು ಅಭಿನಂದಿಸಬೇಕಿದು. ರಾಜ್ಯ ಸರ್ಕಾರ ಏನನ್ನ ಅಭಿನಂದಿಸಿಲ್ಲ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕರಿತೀವಿ ನಾವು, ಕರಿತೀವಿ ನಾವು. ಯಾಕಂದ್ರೆ ಮಾಡ್ಬೇಕು ಅವ್ರಿಗೆ ಇಂಥ, ಯಾಕಂದ್ರೆ ಸೀನಿಯರ್ಸ್ ಇದ್ದಾರೆ. ಇವತ್ತು ಅಣ್ಣರು ನನಗೆ ಬೇಡಪ್ಪ, ಇನ್ನೊಬ್ಬರನ್ನ ಸಿ ಎಂ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಅಂತ ಆಗೊಂದು ಅಭ್ಯರ್ಥಿಗಳು ಅವ್ರನ್ನ ಗುರುತಿಸ್ಬಿಟ್ಟು ಒಂದು ಅಂಬೇಡ್ಕರ್ ಭವನದಲ್ಲ ಎಲ್ಲನೊಂದು ಕಡೆ ರಾಜ್ಯ ಮಟ್ಟದಲ್ಲಿ ಅವ್ರನ್ನ ಅಭಿನಂದಿಸ್ಬೇಕು. ಅಭಿನಂದಿಸಿಲ್ಲ ಅಂದ್ರೆ ಒಂದು ಮನವಿ ಕೊಡ್ತೀವಿ. ಹಾಗೇನಂದ್ರೆ ನಾವು ನಾವು ಗಟ್ಟಿಗಿದ್ದೀವಿ, ನಾವು ಮಾಡಕ್ ರೆಡಿ ಇದೀವಿ. ಅದಕ್ಕಿಂತ ಚೆನ್ನಾಗಿ ವ್ಯವಸ್ಥಿತವಾಗಿ ಅವ್ರು ಮಾಡೋಣ. ಇಡೀ ನಮ್ಮ ಅವರಿಂದ ಯಾರ್ಯಾರು ಅನುಕೂಲಗಳು ಪಡ್ಕೊಂಡಿದಾರ ಪ್ರತಿಯೊಬ್ಬ ಅಧಿಕಾರಿಗಳಾಗ್ಲಿ ಪ್ರತಿಯೊಬ್ಬರು ಬಂದ್ಬಿಟ್ಟು ಅವ್ರು ಸನ್ಮಾನ ಮಾಡಿಸ್ಕೊಂಡು ಹೋಗ್ರಿ. ಇನ್ಮೇಲೆ ಒಂದು ಪುಟ್ಟಿನೂ ತಗೊಂತೀವಿ, ಯಾಕಂದ್ರೆ ಸುಮ್ಮನೆ ಅವ್ರ ಹತ್ರ ಇನ್ಕಮ್ ತಗೊಂಡು ಹೋಗೋದಲ್ಲ. ಅವ್ರು ಏನ್ ಹೇಳ್ತಾರೆ, ಇನ್ಫಾರ್ಮೇಶನ್ ಟ್ರಾನ್ಸ್ಫಾರ್ಮೇಶನ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರಿಗೂ. ಆಗ್ಲೇ ನಮ್ಮ ಇವ್ರು ಹೇಳ್ತಾ ಇದ್ರು, ನಮ್ಮ ಮೊದಲನೇ ಮಾತಾಡಿದ್ರಲ್ಲ ಅವರು ನಮ್ಮ ತುಂಬಾ ಬೇಕಾಗಿರೋರು ಸುರೇಶ್ ಗೌತಮ್ ಅವ್ರು ಹೇಳಿದ್ರಲ್ಲ, ಪ್ರತಿಯೊಂದನ್ನು ಸತ್ಯಾಂಶ ಇದೆ. ಆಮೇಲೆ ಇಲ್ಲಿ ಮಾತಾಡಿದ್ರೆ ಪ್ರತಿಯೊಂದು ಸತ್ಯಾಂಶ ಇದೆ, ಸುಳ್ಳು ಅಂತ ಯಾರು ಹೇಳಿದ್ರೆ ಪ್ರಾಕ್ಟಿಕಲ್ ಥಿಯರಿಯಲ್ಲಿ ಹೇಳ್ತಾ ಇಲ್ಲ, ಪ್ರಾಕ್ಟಿಕಲ್. ಆಮೇಲೆ ನಮ್ಮ ಇಲ್ಲಿ ನಮ್ಗೆ ಬಂದು ನಮ್ಮ ಬಂತೇಜಿಗಳಿಂದ ನನಗೆ ಆಶೀರ್ವಾದ ಮಾಡಿದ್ರು. ಅಣ್ಣ ಹೇಳಿದ್ರು, ನೋಡಪ್ಪ ಬಂತೇಜಿಗಳ ಆಶೀರ್ವಾದ ಸಿಕ್ತು ನಿನ್ಗಂದ್ರು. ಯಾಕಂದ್ರೆ ಎಲ್ಲ ಒಂದು ಕೆಲಸ ನಾವು ಹೋರಾಟ ನಾಳೆ ಎಲ್ಲ ನಾಡ್ದು ಮಾಡ್ಬೋದು, ಇಂಥ ಅವಕಾಶಗಳು ಸಿಕ್ಕೋದು ಬಹಳ ಕಷ್ಟ ಆಗ್ತದೆ. ಬಂತೇಜಿಗಳು ಮತ್ತೆ ಎಲ್ಲರೂ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಬಹಳ ಸಂತೋಷವಾಗಲಿ. ಇನ್ನೂ ಉನ್ನತವಾದ ಪ್ರಶಸ್ತಿಗಳು ಅವ್ರಿಗೆ ಸಿಕ್ಲಿ. ಈಗ ಅದೇ ಹೇಳಿದ್ರು, ಕೊಟ್ಟಿರೋಂಥ ಪೆನ್ನುಗಳು ಪೆನ್ನುಗಳಿಂದ ಏನೋ ಕೆಲಸ ಆಗ್ಬೇಕಂದ್ರೆ, ಯಾಕಂದ್ರೆ ಈ ಗೋಲ್ಡು ಗೀಲ್ಡ್ ಅದಲ್ಲ, ಪೆನ್ನ ಯಾಕಂದ್ರೆ ಅವ್ರದ್ದೊಂಥರ ಮಾಸ್ಟರ್ ಮೈಂಡೇನೆ, ಏನಾಗ್ಲಿ ಏನೋ ಆಲೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ನಾವು ನೋಡ್ದಂಗೆ ಪಾಪ ಊಟ ಎಲ್ಲ ತಿಂತಾರೋ ಇಲ್ಲ ಗೊತ್ತಿಲ್ಲ, ಪಾಪ ಟೀ ಕುಡಿತಾರೋ ಗೊತ್ತಿಲ್ಲ, ಬಂದ ಪ್ರತಿಯೊಬ್ಬರನ್ನು ಗೌರವಿಸ್ತಾರೆ, ಪ್ರತಿಯೊಬ್ಬರಿಗೂ ಇದು ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ಮಾಡ್ತಾರೆ. ಏ ಚೆನ್ನಾಗಿದ್ರಪ್ಪ ಅಂದ್ರೆ ನೀನ್ ಯಾಕೆ ಸಂಘಟನೆ ಮಾಡ್ದಂತ ಯಾರಿಗೂ ಹೇಳಲ್ಲ. ಎಲ್ಲ ಒಂದ್ ಕಡೆ ಮಾಡ್ತಾರೆ ಚೆನ್ನಾಗಿದ್ರಪ್ಪ ಅಂತ ಒಂದು ಒಕ್ಕೂಟಗಳನ್ನು ಮಾಡ್ತಾರೆ. ಈ ಒಕ್ಕೂಟಗಳು ಯಾರು ಮಾಡ್ತಾ ಇರಲ್ಲ ಸಂಘಟನೆಯಲ್ಲಿ, ಇರ್ಲಿ ನನ್ನ ಜೊತೆಲಿ ಅವರು ಬರ್ಲಿ ಅಂತೇಳಿ ಅವ್ರ ಮುನ್ನಾಲೋಚನೆ ಜಾಸ್ತಿ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತರ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗಿತ್ತೋ ಅದೇ ಒಂದು ಕಲ್ಪನೆಗಳು ಅವರಲ್ಲಿ ಬರ್ತಾ ಇರ್ತದೆ, ಏನೋ ಮಾಡೋಣ ಅಂತ ಹೇಳ್ತಾರೆ. ಭಗವಂತ ಆರೋಗ್ಯ ಬಗ್ಗೆ ಚೆನ್ನಾಗಿ ಕೊಟ್ಟು ಇನ್ನೂ ಅಂಬೇಡ್ಕರ್ ಚಿಂತನೆಗಳನ್ನ ವ್ಯವಸ್ಥಿತ ಮಾಡ್ಲಿ, ಭಗವಾನ್ ಬುದ್ಧನ ಆಶೀರ್ವಾದ ಅವ್ರಿಗೆ ಸದಾಕಾಲ ಇರ್ಲಿ. ಇನ್ನೂ ನೂರ ಇವತ್ತು ಎಪ್ಪತ್ತೊಂದು ವರ್ಷ ಅಲ್ಲ, ಇನ್ನೂ ನೂರ ಎಂಟು ವರ್ಷಗಳು ಅವ್ರು ಬದುಕಿ ಬಾಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇನ್ನೂ ಸ್ವಲ್ಪ ಕಾಲಾವಕಾಶ ಇಟ್ಟಿದ್ರೆ ಇನ್ನೂ ಎಲ್ಲೋ ಹೋಗ್ತಾ ಇದ್ರು. ಅವ್ರಿಗಿಂತ ಚೆನ್ನಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಕ್ಕಿಂತ ಚೆನ್ನಾಗಿ ಆರೋಗ್ಯ ಬಗ್ಗೆ ಚೆನ್ನಾಗಿ ಇಟ್ಕೊಂಡವ್ರೆ, ಇನ್ನೂ ಚೆನ್ನಾಗಿದ್ದು ನಮ್ಮ ಜನಾಂಗನ ಮೇಲೆ ಎತ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ನನಗೆ ಕರೆದು ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.